ಹಾಯ್ ಹೆಲೋ ಸ್ಟೂಡೆಂಟ್ಸ್, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳ, ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಮತ್ತು ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗಾಗಿ ನಾವು ಈ ಒಂದು ವಿಡಿಯೋದಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಮುಖವಾದಂಥ ಒಂದು ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳು, ನಿಮಗೆ ಹಿಂದಿನ ಒಂದು ವಿಡಿಯೋಸ್ಗಳಲ್ಲಿ ಸಾಕಷ್ಟು ನಿಮಗೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೆ ಇಂಗ್ಲೀಷಿಗೆ ಈ ಥರ ಹಲವಾರು ವೀಡಿಯೋಸ್ಗಳನ್ನು ನಿಮಗೆ ಈಗಾಗಲೇ ಬಿಟ್ಟಿರ್ತೀನಿ. ಅದನ್ನು ಯಾರು ನೋಡಿಲ್ಲ, ಒಮ್ಮೆ ನಮ್ಮ ಒಂದು ಚಾನಲ್ಗೆ ಹೋಗಿ ಪ್ಲೇಲಿಸ್ಟ್ನಲ್ಲಿ ನೋಡಿ. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ಈಗ ನಾವು ವಿಜ್ಞಾನಕ್ಕೆ ಯಾವ ಥರ ಒಂದು ಪ್ರಶ್ನೆಗಳು ಬರ್ಬೋದು, ಹಾಗೆ ನಾವು ಯಾವ ಥರ ಒಂದು ಪ್ರಶ್ನೆಗಳನ್ನು ಓದ್ಕೊಳ್ಬೇಕು ಅನ್ನೋದನ್ನು ಈಗ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ತಪ್ಪದೇ ಈ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ತಾವು ಹೆಚ್ಚಿನ ರೀತಿಯಲ್ಲಿ ಒಂದು ಕ್ಲಾಸಸ್ಗಳು, ಲೈವ್ ಕ್ಲಾಸಸ್ಗಳು ಸಹ ಜಾಯ್ನ್ ಆಗಬೇಕು ಅಂತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ ವಿದ್ಯಾರ್ಥಿಗಳೇ, ಶುರು ಮಾಡೋಣ. ಫಸ್ಟ್ ನೋಡಿ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಅಗತ್ಯವಿಲ್ಲದಂತಹ ಅಂಶ ಯಾವುದು? ಆಪ್ಷನ್ ಎ ಬಂದುಬಿಟ್ಟು ಕಾರ್ಬನ್ ಡೈಆಕ್ಸೈಡ್, ಬಿ ನೀರು, ಸಿ ಖನಿಜ ಮತ್ತು ಲವಣ, ಡಿ ಗ್ಲೂಕೋಸ್ ಅಂತ ಇದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೋಡಿ, ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ನೀರು ಸರಿಯಾದ ಉತ್ತರ. Option B is the right answer. Okay, next ನೋಡಿ, 70 ವರ್ಷ ಜೀವಿತಾವಧಿಯನ್ನು ಹೊಂದಿರುವಂತಹ ದೈತ್ಯಾಕಾರದ ಪ್ರಾಣಿ ಯಾವುದು? 70 ವರ್ಷದ ದೈತ್ಯಾಕಾರದ ಪ್ರಾಣಿ ಆಕಳು, ಆಮೆ, ನಾಯಿ, ಸಾರಿ, ಆಕಳು, ಆಮೆ, ನಾಯಿ, ಆನೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ option D. Option D is the right answer. Okay, next ನೋಡಿ, ನೀರು ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬರುವುದನ್ನು ಹೀಗಂತ ಕರೀತಾರೆ. ಏನಂತ ಕರೀತಾರೆ? ಸಾಂದ್ರೀಕರಣ ಅಂತ ಕರೀತಾರೆ. Option D is the right answer, ಸಾಂದ್ರೀಕರಣ ಅಂತ ಕರೀತಾರೆ. ಓಕೆನಾ? ನೆಕ್ಸ್ಟ್ ನೋಡಿ, ಕಡಿಮೆ ವಾಯು ಮಾಲಿನ್ಯ ಉಂಟು ಮಾಡುವಂತಹ ಅನಿಲ ಯಾವುದು? ಕಡಿಮೆ ವಾಯು ಮಾಲಿನ್ಯ ಉಂಟು ಮಾಡುವಂತಹ ಅನಿಲ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಇಂಗಾಲದ ಡೈಆಕ್ಸೈಡ್ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಸಸ್ಯ ಮತ್ತು ಪ್ರಾಣಿಗಳ ಸಂತತಿ ಕಣ್ಮರೆಯಾಗುವುದಕ್ಕೆ ಪ್ರಮುಖ ಕಾರಣ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಶಬ್ದ ಮಾಲಿನ್ಯ, ಭೂ ಮಾಲಿನ್ಯ ಅಂತ ಇದೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ. ಇದಕ್ಕೆ ಸಸ್ಯ ಮತ್ತು ಪ್ರಾಣಿಗಳ ಸಂತತಿ ಕಣ್ಮರೆಯಾಗುವುದಕ್ಕೆ ಪ್ರಮುಖವಾದಂಥ ಕಾರಣ ಕೇಳಿದಾಗ ವಾಯು ಮಾಲಿನ್ಯ. ಓಕೆನಾ? ನೆಕ್ಸ್ಟ್ ನೋಡಿ, ಇದು ಕೃತಕವಾದಂತಹ ಸಂಪನ್ಮೂಲ ಆಗಿದೆ. ಇದು ಕೃತಕ ಸಂಪನ್ಮೂಲ ಯಾವುದು? ಗಾಳಿ, ಅರಣ್ಯ, ಕಾರ್ಖಾನೆ, ನೀರು ಅಂತ ಇದೆ. ವಿದ್ಯಾರ್ಥಿಗಳೇ, ಸರಿಯಾದ ಉತ್ತರ ಆಪ್ಷನ್ ಎ ಗಾಳಿ. ಓಕೆನಾ? ಇದು ಕೃತಕವಾದ ಸಂಪನ್ಮೂಲ. ಯಾಕಂದರೆ ನಾವು ಫ್ಯಾನಲ್ಲೆಲ್ಲ ಫ್ಯಾನನ್ನು ಹಚ್ಚಿದಾಗ ನಾವು ಗಾಳಿ ಬರ್ತದೆ, ಹೌದಾ? ಅದೇ ಅರಣ್ಯನ ನಾವು ಮಿಷನಲ್ಲಿ ಮಾಡಲಿಕ್ಕಾಗತ್ತಾ? ಆಗೋದಿಲ್ಲ, ಹೌದಾ? ಇದು ಸಹ ಸಂಪನ್ಮೂಲ, ಅಂದರೆ ಇದು ನವೀಕರಿಸಬಹುದಾದ ಸಂಪನ್ಮೂಲಗಳಲ್ಲಿ ಇದು ಗಾಳಿ ಅಂತಂತೇಳಿ ಹೇಳ್ಬೋದು. ಓಕೆನಾ? Option A is the right answer. ಓಕೆನಾ? ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್, ಕಲುಷಿತ ನೀರಿನಿಂದ ಬರುವಂತಹ ರೋಗ ಯಾವುದು? ಮಲೇರಿಯಾ, ಕಾಲರಾ, ಡೆಂಗ್ಯೂ, ಹೃದ್ರೋಗ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ option C is the dengue. Option C is the right answer. ಓಕೆನಾ? ಬಂಜರು ಭೂಮಿ ಎಂದರೆ ಕಡಿಮೆ ಪೋಷಕಾಂಶ ಹೊಂದಿರುವಂತಹ ಭೂಮಿ, ಹೆಚ್ಚು ಪೋಷಕಾಂಶ ಹೊಂದಿರುವಂತಹ ಭೂಮಿ, ಹೆಚ್ಚು ನೀರನ್ನು ಹೊಂದಿರುವಂತಹ ಭೂಮಿ, ಮರಳು ಹೆಚ್ಚಾಗಿ ಹೊಂದಿರುವಂತಹ ಭೂಮಿ ಅಂತ ಇದೆ ವಿದ್ಯಾರ್ಥಿಗಳೇ. ಸೊ ಇದಕ್ಕೆ ಸರಿಯಾದ ಉತ್ತರ option C, C is the right, ಹೆಚ್ಚು ನೀರನ್ನು ಹೊಂದಿರುವಂತಹ ಭೂಮಿ ಅಂತಂತೇಳಿ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಬೆಳೆಗಳ ಜೊತೆ ದನ, ಕರು, ಕೋಳಿ, ರೇಷ್ಮೆ ಮತ್ತು ಜೇನು ಸಾಕಾಣಿಕೆ ಮಾಡುವುದೇ ಸಾಂದ್ರ ಬೇಸಾಯ, ಮಿಶ್ರ ಬೇಸಾಯ, ಹೂ ತೋಟಗಾರಿಕೆ, ರಾಸಾಯನಿಕ ಕೃಷಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಸಾಂದ್ರ ಬೇಸಾಯ, ಸಾಂದ್ರ ಬೇಸಾಯ. ಓಕೆನಾ? ನೆಕ್ಸ್ಟ್ ನೋಡಿ, ಬೆಳವಣಿಗೆಗಾಗಿ ಸಹಾಯ ಮಾಡುವಂತಹ ಪೋಷಕಾಂಶ ಮೇಧಸ್ಸು, ಪ್ರೋಟೀನ್, ಜೀವಸತ್ವ, ಖನಿಜ ಅಂತ ಇದೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಖನಿಜಗಳು, ಖನಿಜಗಳು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕಾರ್ಬೋಹೈಡ್ರೇಟ್ಸ್ ಹೆಚ್ಚಾಗಿರುವಂತಹ ಆಹಾರ ಪದಾರ್ಥ ಯಾವುದು ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮೀನು ಮತ್ತು ಮಾಂಸ, ಮೀನು ಮಾಂಸ ಸರಿಯಾದ ಉತ್ತರ. ಉಷ್ಣದಿಂದಾಗಿ ದ್ರವ್ಯವು ಒಂದು ಸ್ಥಿತಿಯಿಂದ ಇನ್ನೊಂದು ಸ್ಥಿತಿಗೆ ಬದಲಾಗುವುದೇ ವಿಲೀನೀಕರಣ, ಉಷ್ಣತಾ ಮಾಪಕ, ಉತ್ಕಥನನ, ಸ್ಥಿತಿ ಬದಲಾವಣೆ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಉಷ್ಣತಾ ಮಾಪಕ. ಓಕೆ, ನೆಕ್ಸ್ಟ್ ನೋಡೋಣ. ಒಂದು ಏಕಮಾನ ಪ್ರದೇಶದ ಮೇಲೆ ಪ್ರಯೋಗಿಸುವಂತಹ ಬಲ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ನೋಡಿ ಆಪ್ಷನ್ ಎ ಸಾಂದ್ರತೆ ಸರಿಯಾದ ಉತ್ತರ, ಸಾಂದ್ರತೆ. ಓಕೆ, ನೆಕ್ಸ್ಟ್, ಮೂಲ ಧಾತುವಿನ ಅತ್ಯಂತ ಚಿಕ್ಕ ಘಟಕ ಪರಮಾಣು, ಸಂಯುಕ್ತ ವಸ್ತು, ಧಾತು, ಎಲೆಕ್ಟ್ರಾನು ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸಂಯುಕ್ತ ವಸ್ತು. Option B is the right answer. Okay, next ನೋಡಿ, ನೆಕ್ಸ್ಟ್ ಕ್ವಶನ್, ಉಪ್ಪಿನ ರಾಸಾಯನಿಕ ಹೆಸರು sodium carbonate, salt, sodium chloride, chlorine ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಆಪ್ಷನ್ ಸಿ is ಅಂದರೆ ಸೋಡಿಯಂ ಕ್ಲೋರೈಡ್ ಸರಿಯಾದ ಉತ್ತರ, ಸೋಡಿಯಂ ಕ್ಲೋರೈಡ್. ಓಕೆ, ನೆಕ್ಸ್ಟ್ ನೋಡಿ, ಸ್ನಾಯು ಶಕ್ತಿಯು ಶಬ್ದ ಶಕ್ತಿಯಾಗಿ ಬದಲಾಗುವುದಕ್ಕೆ ಉದಾಹರಣೆ ಏನು ಅಂತ ಕೇಳಿದ್ದಾರೆ. ಸ್ನಾಯು ಶಕ್ತಿಯು ಶಬ್ದ ಶಕ್ತಿಯಾಗಿ ಬದಲಾಗುವಂತಹ ಒಂದು ಕ್ರಿಯೆಗೆ ಆಪ್ಷನ್ ಡಿ ಎತ್ತಿನ ಬಂಡಿ ಚಲಿಸುವುದು. ಉಷ್ಣಶಕ್ತಿಯ ಮೂಲವಲ್ಲ ಯಾವುದು? ಇಂಧನ, ಉರುವಲು, ಸೂರ್ಯ, ಚಂದ್ರ ಅಂತ ಇದೆ. ಸರಿಯಾದ ಉತ್ತರ option C is the right answer, ಸೂರ್ಯ. ಬೃಹಸ್ಪತಿ ಎಂದು ಕರೆಸಿಕೊಳ್ಳುವಂತಹ ಗ್ರಹ ಯಾವುದು ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಆಪ್ಷನ್ ಸಿ ಶನಿ ಗ್ರಹ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಓಜನ್ನ ಅಣುಸೂತ್ರ ಏನು ಅಂತ ಕೇಳಿದ್ದಾರೆ. O3.
ಕೆಳಗಿನ ಯಾವ ಸಂಪನ್ಮೂಲದಿಂದ ವಿದ್ಯುತ್ ತಯಾರಿಸಲು ಸಾಧ್ಯವಿಲ್ಲ? ಸಗಣಿ, ಗಾಳಿ, ಪರ್ವತ, ಸೂರ್ಯ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸಗಣಿ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ತರಗತಿ ಕೇಳಿದ್ದಕ್ಕೆ ತಮಗೆಲ್ಲರಿಗೆ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ತರಗತಿಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ವೀಡಿಯೋಸ್ಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು.